ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಕರ್ನಾಟಕದ ಸೆಲೆಬ್ರಿಟಿ ಕ್ರಿಕೆಟ್ ಲೀಗ್ 2012 ತಂಡದ ನಾಯಕ ಯಾರು? ಸುದೀಪ್. ಎರಡನೇ ಪ್ರಶ್ನೆ, ಮಹಾವೀರ ಹಾಗೂ ಗೌತಮ ಬುದ್ಧ ಯಾವ ಮೂಲದಿಂದ ತಮ್ಮ ಮೂಲ ತತ್ವಗಳನ್ನು ಅಳವಡಿಸಿಕೊಂಡರು? ಉಪನಿಷತ್ತು. ಮೂರನೇ ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಅಂತ್ಯವಾದ ವರ್ಷ 1858. ನಾಲ್ಕನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಪೋಲೆಂಡ್ ದೇಶದ ಕೋಪರ್ನಿಕಸ್ ಎಷ್ಟರಲ್ಲಿ ಶೋಧಿಸಿದನು? 1540ರಲ್ಲಿ. ಐದನೇ ಪ್ರಶ್ನೆ, ದಾಂಡಿಯಾ ಇದು ಎಲ್ಲಿಯ ಪ್ರಸಿದ್ಧ ನೃತ್ಯವಾಗಿದೆ? ಗುಜರಾತ್. ಆರನೇ ಪ್ರಶ್ನೆ, ಬೀಜಿಂಗ್ ಯಾವ ದೇಶದ ರಾಜಧಾನಿಯಾಗಿದೆ? ಚೀನಾ. ಏಳನೇ ಪ್ರಶ್ನೆ, ಜಿ.ಕೆ. ರೌಲಿಂಗ್ ಸೃಷ್ಟಿಸಿದ ಸುಪ್ರಸಿದ್ಧ ಪಾತ್ರ ಯಾವುದು? Harry Potter. ಎಂಟನೇ ಪ್ರಶ್ನೆ, ಪ್ರಸಿದ್ಧ ಹಾಡು ಸಾರಿ ಜಹಾಂ ಸೆ ಅಚ್ಚಾ ಇದನ್ನು ಯಾರು ರಚಿಸಿದರು? ಅಲ್ಲಮಾ ಮೊಹಮ್ಮದ್ ಇಕ್ಬಾಲ್. ಒಂಬತ್ತನೇ ಪ್ರಶ್ನೆ, ರೇಡಿಯಂ ಅನ್ವೇಷಣೆ ಮಾಡಿದವರು? ಮೇರಿ ಕ್ಯೂರಿ. 10ನೇ ಪ್ರಶ್ನೆ, ಪ್ರಸಿದ್ಧ ವಿಕ್ಟೋರಿಯಾ ಮರುಭೂಮಿ ಎಲ್ಲಿದೆ? ಆಸ್ಟ್ರೇಲಿಯಾ. 11ನೇ ಪ್ರಶ್ನೆ, ಪಾರ್ಸಿಗಳ ಪವಿತ್ರ ಪುಸ್ತಕ ಯಾವುದು? ಝೆಂಡಾ ಅವಸ್ತಾ. 12ನೇ ಪ್ರಶ್ನೆ, the white tiger ಪುಸ್ತಕದ ಕರ್ತೃ ಯಾರು? ಅರವಿಂದ್ ಅಡಿಗ. 13ನೇ ಪ್ರಶ್ನೆ, ಜಗತ್ತಿನಲ್ಲಿ ಭೂಮಿಯ ಮೇಲಿನ ಅತಿ ದೊಡ್ಡ ಪ್ರಾಣಿ ಯಾವುದು? ಆಫ್ರಿಕಾದ ಆನೆ. 14ನೇ ಪ್ರಶ್ನೆ, ನಿಯಮಿತ ಮೇಜು ಕಂಡುಹಿಡಿದವರು? ಡಿಮಿಟ್ರಿ ಮೆಂಡಲೀವ್. 15ನೇ ಪ್ರಶ್ನೆ, ಯಾವ ಎರಡು ದೇಶಗಳನ್ನು ಮ್ಯಾಕ್ ಮೋಹನ್ ರೇಖೆ ಬೇರ್ಪಡಿಸುವುದು? ಭಾರತ ಮತ್ತು ಚೀನಾ. 16ನೇ ಪ್ರಶ್ನೆ, ಜಗತ್ತಿನಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? ಮ್ಯಾನ್ಡರಿನ್ ಚೈನೀಸ್. 17ನೇ ಪ್ರಶ್ನೆ, ಭಾರತದಲ್ಲಿ ದೇಶೀಯವಾಗಿ ಮೊದಲು ತಯಾರಿಸುವ ಸೂಪರ್ ಕಂಪ್ಯೂಟರ್ ಅಂದರೆ ಪರಂ. 18ನೇ ಪ್ರಶ್ನೆ, ಸಾಲಾರ್ ಜಂಗ್ ವಸ್ತು ಸಂಗ್ರಹಾಲಯ ಎಲ್ಲಿದೆ? ಹೈದರಾಬಾದ್. 19ನೇ ಪ್ರಶ್ನೆ, ಬಾಹ್ಯಾಕಾಶ ಕೇಂದ್ರದಿಂದ ನೋಡಿದಾಗ ಬಾಹ್ಯಾಕಾಶದ ಬಣ್ಣವು ಕಪ್ಪಾಗಿರುತ್ತದೆ. 20ನೇ ಪ್ರಶ್ನೆ, ಬೆಂಕಿಯ ರೆಕ್ಕೆಗಳು ಇದು ಯಾರ ಆತ್ಮಕಥೆಯಾಗಿದೆ? APJ Abdul Kalam. 21ನೇ ಪ್ರಶ್ನೆ, ವೇದಮಾರ್ಗ ಪ್ರತಿಸ್ಥಾಪಕ ಎಂದು ಯಾರನ್ನು ಕರೆಯುತ್ತಾರೆ? ಒಂದನೇ ಹರಿಹರ. 22ನೇ ಪ್ರಶ್ನೆ, ಭೂದಾನ ಚಳುವಳಿ ಆರಂಭಿಸಿದವರು ಯಾರು? ವಿನೋಬಾ ಭಾವೆ. 23ನೇ ಪ್ರಶ್ನೆ, ಯಾವ ನದಿಯನ್ನು ಬಿಹಾರದ ದುಃಖ ಎಂದು ಕರೆಯುತ್ತಾರೆ? ಕೋಸಿ. 24ನೇ ಪ್ರಶ್ನೆ, ನರ್ಮದಾ ನದಿ ದಂಡೆಯ ಮೇಲೆ ರಾಜ ಹರ್ಷವರ್ಧನನನ್ನು ಸೋಲಿಸಿದ ರಾಜನು ಯಾರು? ಎರಡನೇ ಪುಲಕೇಶಿ. 25ನೇ ಪ್ರಶ್ನೆ, ಬ್ರೆಜಿಲ್ ದೇಶದ ನೃತ್ಯ ಯಾವುದು? ಸಾಂಬಾ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.